ವೃತ್ತಿ ಸಂತೃಪ್ತಿ.
ಕಾಯಕವೇ ಕೈಲಾಸ.
ಪ್ರತಿಯೊಂದು ಕೆಲಸಕ್ಕೂ ಅದರದೇ ಆದ ಮಹತ್ವವಿರುತ್ತದೆ.
ಯಾವ ವೃತ್ತಿಯೂ ಕೀಳಲ್ಲ, ಯಾವ ವೃತ್ತಿಯೂ ಮೇಲಲ್ಲ.
ವೃತ್ತಿಯನ್ನು ನಾವು ಗೌರವಿಸಿದರೆ ಅದು ನಮ್ಮನ್ನು ಬೆಳೆಸುತ್ತದೆ.
ಇಲ್ಲದರ ಬಗ್ಗೆ ಚಿಂತಿಸಿ ಕೂರುವುದಕ್ಕಿಂತ ಇರುವುದರಲ್ಲಿ ತೃಪ್ತಿ ಪಡೆಯುವುದೇ ಜೀವನ.
ಪ್ರತಿಯೊಬ್ಬರಿಗೂ ತಮ್ಮ ವೃತ್ತಿ ಅವರ ಜೀವನಕ್ಕೆ ಎಷ್ಟು ತೃಪ್ತಿ ನೀಡಿದೆ ಎಂಬುದನ್ನು ಅವರ ಮೂಲಕವೇ ಅನಾವರಣಗೊಳಿಸುವ ಕಾರ್ಯಕ್ರಮವೇ ವೃತ್ತಿ ಸಂತೃಪ್ತಿ.
ವೃತ್ತಿ ಸಂತೃಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ವೃತ್ತಿ ಸಂತೃಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೃತ್ತಿ ಅಂದರೆ ಕೇವಲ ದೊಡ್ಡ ಹುದ್ದೆಗಳು ಅಥವಾ ಹೆಚ್ಚಿನ ಸಂಬಳವಲ್ಲ. ಅದು ನಾವು ಮಾಡುವ ಕೆಲಸದಲ್ಲಿ ಕಂಡುಕೊಳ್ಳುವ ಗೌರವ, ನಮ್ಮ ಶ್ರಮಕ್ಕೆ ಸಿಗುವ ಮನ್ನಣೆ ಮತ್ತು ನಮ್ಮ ಮನಸ್ಸಿಗೆ ನೀಡುವ ತೃಪ್ತಿ. ಇಂದು ನಾವು ಅಂತಹ ಒಂದು ಅಪರೂಪದ ವೃತ್ತಿಯ ಬಗ್ಗೆ ಮಾತನಾಡಲಿದ್ದೇವೆ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಚಿನ್ನದ ಕಲೆ ಮತ್ತು ಕರಕುಶಲತೆಯನ್ನು ಜೀವಂತವಾಗಿರಿಸಿರುವ, ಚಿನ್ನಕ್ಕೆ ಜೀವ ತುಂಬುವ ಅಕ್ಕಸಾಲಿಗರ ಬಗ್ಗೆ ತಿಳಿದುಕೊಳ್ಳೋಣ. ಇಂದು ನಮ್ಮೊಂದಿಗೆ ಸರಗೂರಿನಲ್ಲಿ ಅಕ್ಕಸಾಲಿಗ ವೃತ್ತಿಯನ್ನು ಮಾಡಿಕೊಂಡು ಜೀವನ ನಡೆಸುತ್ತಿರುವಂತಹ ಶ್ರೀಯುತ ಎಸ್.ಸಿ. ನಾಗೇಶ್ ರವರು ಇದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ವೃತ್ತಿಯಲ್ಲಿನ ತೃಪ್ತಿಯ ಬಗ್ಗೆ ತಿಳಿದುಕೊಳ್ಳೋಣ. ಸರ್, ಮೊದಲನೇದಾಗಿ ನಮ್ಮ ವೃತ್ತಿ ಸಂತೃಪ್ತಿ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಸರ್.
ಧನ್ಯವಾದಗಳು.
ತಮ್ಮ ಬಗ್ಗೆ ಒಂದು ಕಿರುಪರಿಚಯವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ಸರ್, ನಾನು ನಾಗೇಶ್ ಅಂದ್ಬಿಟ್ಟದೆ ನನ್ನ ಹೆಸರು.
ಹ್ಮ್
ನಮ್ಮದು ಒಂದು 35-40 ವರ್ಷದಿಂದ ಚಿನ್ನ ಕೆಲಸ ಮಾಡ್ಕೊಂಡೇ ಬರ್ತಾಯಿದ್ದೀವಿ.
ಹ್ಮ್
ನಮ್ಮಪ್ಪ ಚಿಕ್ಕಣ್ಣಾಚಾರ್ ಅಂದ್ಬಿಟ್ಟದೆ, ನಮ್ಮ ತಾಯಿ ಪಾರ್ವತಮ್ಮ.
ಹ್ಮ್ ಹ್ಮ್ ಹ್ಮ್
ನಾವು 40 ವರ್ಷದಿಂದ ಚಿನ್ನ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಹ್ಮ್ ಹ್ಮ್ ಈ ಒಂದು ವೃತ್ತಿ ಜೀವನ ಮತ್ತು ಈ ಕಲೆಯನ್ನ ನೀವು ಹೇಗೆ ಕಲಿತ್ರಿ ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ಹಂಚ್ಕೊಳ್ಳೋದಾದ್ರೆ.
ಈ ವೃತ್ತಿನ ನಮ್ಮ ಗುರುಗಳು ಪುಟ್ಟಾಚಾರ್ ಅಂದ್ಬಿಟ್ಟದೆ, ಅವ್ರ ಕಡೆಯಿಂದ ನಾನು ಕಲ್ತಿರೋದು.
ಹ್ಮ್ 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 ಹೇಳಿ.
ಮೊದಲೆಲ್ಲ ಮಿಷಿನರಿಗಳು ಇರಲಿಲ್ಲ, ಈಗೆಲ್ಲ ಬಂದಿರೋದು.
ಹ್ಮ್ ಹ್ಮ್
ಮೊದಲೆಲ್ಲ ಕೈಯಲ್ಲೇ ಎಲ್ಲ ರೆಡಿ ಮಾಡಿ ಅದನ್ನು ಮಾಡಿಕೊಡ್ತಿದ್ದೋ.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ಮಿಷಿನರಿಗಳೇ ಬಂದಿದೆ ಇದು.
ಹ್ಮ್ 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 ಹ್ಮ್
ಹಾಂ, ಅದಂತಂದರೆ ನಮ್ಮ ತಂದೆನೂ ಚಿನ್ನ ಕೆಲಸನೇ ಮಾಡ್ತಿದ್ರು.
ಹ್ಮ್
ಅದರಿಂದ ಈಗ ಇದನ್ನೇ ಮುಂದುವರ್ಸ್ಕೊ ಹೋಗಪ್ಪ ಅಂದ್ಬಿಟ್ಟದೆ ನಮ್ಗೆ ಹೇಳಿದ್ರು.
ಹ್ಮ್ ಹ್ಮ್
ಅದರಿಂದ ನಮ್ಮ ಪುಟ್ಟಾಚಾರ್ ಅಂದ್ಬಿಟ್ಟು ನಮ್ಮ ಗುರುಗಳು, ಅವರಿಂದ ನಾವು ಈ ಕೆಲಸ ಕಲ್ತ್ಕೊಂಡಿರೋದು.
ಹ್ಮ್ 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 ಅವ್ರು ನಿಮ್ಗೆ ಯಾವ ರೀತಿಯಾಗಿ ಈ ಒಂದು ಕೆಲಸವನ್ನ ಕಲಿಸ್ಕೊಟ್ರು? ಹಂತದಿಂದ ಹಂತಕ್ಕೆ ಪ್ರತಿಯೊಂದು ಕೆಲಸಗಳನ್ನ ಸೂಕ್ಷ್ಮವಾಗಿ ಯಾವ ರೀತಿ?
ಸೂಕ್ಷ್ಮವಾಗಿ ಅದನ್ನ ಪರಿಗಣಿಸಿ ಅದನ್ನು ಹೀಗೆ ಮಾಡಬೇಕು, ಇದು ಈ ಥರ ಮಾಡಬೇಕು ಅನ್ನೋದನ್ನು ಹೇಳಿ ನಮ್ಗೆ ಕಲಿಸ್ಕೊಟ್ರು.
ಹ್ಮ್ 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 ಹ್ಮ್
ಅವರಿಂದನೇ ನಮ್ಮ ಈಗ ಜೀವನ ಮಾಡ್ತಿರೋದು ನಾವು.
ಹ್ಮ್ ಹ್ಮ್ ಸಾಮಾನ್ಯವಾಗಿ ಒಬ್ಬ ಅಕ್ಕಸಾಲಿಗರು ಒಂದು ಸುಂದರವಾದ ಆಭರಣವನ್ನು ತಯಾರಿಸಲು ಯಾವೆಲ್ಲ ಹಂತಗಳನ್ನ ಅನುಸರಿಸಬೇಕು, ಈ ಒಂದು ಸಂಪೂರ್ಣ ಪ್ರಕ್ರಿಯೆಯನ್ನ ಸಂಕ್ಷಿಪ್ತವಾಗಿ ನಮ್ಮ ಕೇಳುಗರಿಗೆ ತಿಳಿಸೋದಾದ್ರೆ.
ಈಗ ಅಂದರೆ ಈಗ ಬರೀ ಚಿನ್ನ ತಕೊಂಬಂದ್ಬಿಟ್ರೆ ಆಭರಣ ಆಗೋದಿಲ್ಲ.
ಹ್ಮ್
ಅದನ್ನೆಲ್ಲ ನಾವು ಕುಟ್ಟಿ ಕೈಲೇ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಿಷಿನರಿಗೆ ಮೈಸೂರಲ್ಲಿದೆ, ಮಿಷಿನರಿಗಳು ಮೈಸೂರಿನಲ್ಲಿದೆ, ಇಲ್ಲಿ ಇನ್ನೂ ಬಂದಿಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಸ್ವಲ್ಪ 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 ಬರ್ತಾಯಿದೆ ಅಷ್ಟೇ.
ಹ್ಮ್ ಹ್ಮ್
ಅಂತಂದ್ರೆ ನಾವೆಲ್ಲ ಕೈಲೇ ಮಾಡ್ಬೇಕು ಅದನ್ನು.
ಹ್ಮ್
ಈ ಒಂದು ಬೇಸರಿ ಆಗಲಿ, ಮೂಬಟ್ಟ ಆಗಲಿ, ಇಲ್ಲ ಓಲೆ ಆಗಲಿ, ಉಂಗುರ ಆಗಲಿ, ಯಾವುದೇ ಥರದ್ದಾದ್ರೂ ಕೈನಲ್ಲೇ ಮಾಡಬೇಕು.
ಹ್ಮ್ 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 ಹ್ಮ್. ಈ ವಿಭಿನ್ನ ರೀತಿಯ ಆಭರಣಗಳಾದ ಬಳೆ ಆಗಿರ್ಬೋದು, ಸರ ಆಗಿರ್ಬೋದು, ಉಂಗುರ ಅಥವಾ ಮೂಗುತಿಗಳಾಗಿರ್ಬೋದು, ಇವುಗಳಲ್ಲಿ ಯಾವುದು ಹೆಚ್ಚು ಸೂಕ್ಷ್ಮವಾದ ಕೆಲಸವನ್ನ ಬಯಸುತ್ತೆ, ಅದರಲ್ಲಿ ನಿಮ್ಮ ಶ್ರಮ ಅನ್ನೋದು ಎಷ್ಟು ಅದು ಬೇಡುತ್ತೆ, ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಅದ್ರ ಬಗ್ಗೆ ತಿಳಿಸೋದಾದರೆ ಮೂಬಟ್ಟುಗಳು ಅವೇ ಜಾಸ್ತಿ ಓಡ್ತಿರೋದು ಅಂತ.
ಹ್ಮ್
ಈಗ ಸಿಕ್ಕಾಪಟ್ಟೆ ರೈಟು, ಚಿನ್ನದ ರೈಟನ್ನು ಜಾಸ್ತಿ, 1,30,000 ರೂಪಾಯಿ ಇದೆ ಇವತ್ತು 10 ಗ್ರಾಮ್ ಚಿನ್ನಕ್ಕೆ.
ಹ್ಮ್ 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 ಹ್ಮ್
ಆದ್ದರಿಂದ ಈ ಒಂದು ಸಣ್ಣ ಮೂಬಟ್ಟು ಮಾಡಿಸ್ಬೇಕಾದ್ರೂ 6,000ದಿಂದ 7,000 ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾರು ಈಗ ಸೇಟು ಅಂಗಡೀಲಿ ತಗೊಳ್ಳೋದು ಆ ಥರದ್ದೇನು ಇದು ಮಾಡಲ್ಲ, ಅದು ಬಳಕೆ ಬರಲ್ಲ ಅದು.
ಹ್ಮ್ ಹ್ಮ್
ನಾವು ಮಾಡಿಕೊಡೋದಾದ್ರೆ ಒಂದು 5 ವರ್ಷ 10 ವರ್ಷನೆಲ್ಲ ಬರುತ್ತೆ.
ಹ್ಮ್ ಹ್ಮ್
ಆದ್ದರಿಂದ ಭಾರಿ ಸೂಕ್ಷ್ಮವಾಗಿ ಕೆಲಸ ಮಾಡ್ಬೇಕು ಅದನ್ನು.
ಹ್ಮ್ ಹ್ಮ್
ಅದೇ ಚಿನ್ನದ ಮೈಸೂರಿಂದನೇ ತರೋದು ಚಿನ್ನನ ತಗೊಬಂದು ಅದನ್ನೆಲ್ಲ ಕರಗಿಸಿ ನಿಮ್ಮ ಅಳತೆಗೆ ಏನು ಬೇಕು ಅಳತೆಗೆ ಅದನ್ನೆಲ್ಲ ಮಾಡಿ ಮಾಡಿಕೊಡ್ಬೇಕು ನಿಮಗೆ.
ಹ್ಮ್ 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 ಹ್ಮ್. ಕಾಲ ಬದಲಾದಂತೆ ನಿಮ್ಮ ಈ ಒಂದು ಕೆಲಸದಲ್ಲಿ ಆಗಿರುವ ಮುಖ್ಯ ಬದಲಾವಣೆಗಳೇನು? ಈಗ ಯಂತ್ರಗಳ ಬಳಕೆ ಎಷ್ಟರ ಮಟ್ಟಿಗೆ ಹೆಚ್ಚಾಗ್ತಾ ಇದೆ, ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಅದ್ರ ಬಗ್ಗೆ ಅಂತಂದರೆ ಈ ಯಂತ್ರಗಳ ಮೂಲಕನೇ ಜಾಸ್ತಿ ಇದು ಮಾಡ್ತಿರೋದು.
ಹ್ಮ್
ಈಗ ಈ ಕೈ ಕೆಲಸ ನಾವು ಮಾಡ್ತೀವಿ ಅಂತಂದ್ರೆ ಅದು ಸರಿಯಾಗಲ್ಲ.
ಹ್ಮ್
ಮೈಸೂರಿನಲ್ಲೇ ಯಂತ್ರಗಳು ಜಾಸ್ತಿ ಇರೋದು, ಅಲ್ಲಿಗೆ ಹೋಗಿ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಬಂದು ಇಲ್ಲಿ ಡೆಲಿವರಿ ಕೊಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮೊದಲು ಎಲ್ಲ ಕೈನಲ್ಲೇ ಮಾಡ್ತಿದ್ದೋ, ಈಗ ಜಾಸ್ತಿ ಯಂತ್ರಗಳೆಲ್ಲ ಬಂದ್ಬಿಟ್ಟೈತೆ.
ಹ್ಮ್ ಹ್ಮ್
ಅದು ಅಂಥದ್ದೇನು ಗಟ್ಟಿ ಬರಲ್ಲ, ಕೈಲಿ ಮಾಡಿದಷ್ಟು ಗಟ್ಟಿ ಬರೋದಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್.
ಅದರಿಂದಾಗಿ ಕೈಲಿ ಮಾಡೋದು ಗಟ್ಟಿ ಬರುತ್ತೆ.
ಅಂದ್ರೆ ನೀವು ಆಗಿನ ಸಂದರ್ಭಗಳಲ್ಲಿ ನೀವು ಈ ಅಕ್ಕಸಾಲಿಗ ವೃತ್ತಿಗೆ ಬಂದಾಗ ನೀವು ನಿಮ್ಮ ಗುರುಗಳಿಂದ ಕೆಲಸವನ್ನ ಕಲ್ತ್ಕೊಂಡು ಈ ಅಕ್ಕಸಾಲಿಗ ವೃತ್ತಿಯನ್ನೇ ತಮ್ಮ ವೃತ್ತಿಯಾಗಿ ಪರಿವರ್ತಿಸ್ಕೊಂಡ ನಂತರ ನೀವು ಅಂಗಡಿಯನ್ನ ಇಟ್ಟಿದ್ದಾಗಿರ್ಬೋದು, ಅಂಗಡಿಯಲ್ಲಿ ಕೆಲಸಗಳನ್ನ ಮಾಡ್ತಿದ್ದಾಗಿರ್ಬೋದು, ಆ ದಿನಗಳು ಹೇಗಿತ್ತು, ಅದ್ರ ಬಗ್ಗೆ ಹೇಳೋದಾದ್ರೆ.
ಆಗ ಭಾರಿ ಕಷ್ಟ.
ಹ್ಮ್
ಸಣ್ಣ ಪುಟ್ಟ ಕೆಲಸಗಳನ್ನೇ ಮಾಡ್ಕೊಂಡು ನಾವು ಜೀವನ ಮಾಡ್ಕೊಂಡು ಬಂದಿರೋದು.
ಹ್ಮ್
ಈಗ ಸುಮಾರಾಗಿ ಒಂದು ಅಂಗಡಿ ಮಡಿಕೊಂಡಿದ್ದೀವಿ ಅಷ್ಟೇ.
ಹ್ಮ್
ಅದ ಅಂತಂದರೆ ಮೊದಲು ಭಾರಿ ಕಷ್ಟ.
ಹ್ಮ್
ನಮ್ಮ ತಂದೆ ಇದ್ದರು, ನಮ್ಮ ತಾಯಿ ಇದ್ದರು, ನಮ್ಮ ಅಕ್ಕ ತಂಗಿ ಅವರೆಲ್ಲರೂ ನಾವೇ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೋ.
ಹ್ಮ್ ಹ್ಮ್. ಇಂದಿನ ದಿನಗಳಲ್ಲಿ ಗ್ರಾಹಕರು ಸಹ ಲ್ಯಾಬ್ನಲ್ಲಿ ಪರೀಕ್ಷಿಸಿದಂತಹ ಚಿನ್ನವನ್ನೇ ಬಯಸ್ತಾರೆ. ನಿಮ್ಮ ಕೆಲಸದಲ್ಲಿ ಶುದ್ಧತೆ ಮತ್ತು ವಿಶ್ವಾಸ ಮುಖ್ಯ ಪಾತ್ರ ವಹಿಸುತ್ತೆ. ಆದ್ರೂ ಸಹ ಗ್ರಾಹಕರು ತಮ್ಮ ಅಂಗಡಿಗಳಲ್ಲಿ ಈಗ ಚಿನ್ನ ಅಥವಾ ಯಾವುದೇ ಬಳೆ ಆಗಿರ್ಬೋದು ಅಥವಾ ಮೂಗುತಿಗಳಾಗಿರ್ಬೋದು ಅವುಗಳನ್ನ ತೆಗೆದುಕೊಳ್ಳದೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಹೋಗಿ ತೆಗೆದುಕೊಳ್ತಾ ಇರೋದ್ರಿಂದ ನಿಮ್ಗೆ ಅದರಿಂದ ಎಷ್ಟು ಪರಿಣಾಮ ಬೀರ್ತಾ ಇದೆ?
ಪರಿಣಾಮ ಅಂತಂದ್ರೆ ಜಾಸ್ತಿ ಪರಿಣಾಮನೇ ಬೀರ್ತಾ ಇದೆ.
ಹ್ಮ್
ಯಾಕಂದ್ರೆ ಈಗ ಸಣ್ಣ ಪುಟ್ಟವ್ರ ಹತ್ರಕ್ಕೂ ಬರೋದಿಲ್ಲ.
ಹ್ಮ್
ಏನಿದ್ರು ದೊಡ್ಡ ದೊಡ್ಡ ಅಂಗಡಿಗಳು ನೋಡ್ತಾರ.
ಹ್ಮ್
ಈಗ ಏನಿದ್ರು ಹಾಲ್ ಮಾರ್ಕ್ ಕೊಡಿ ಅಂತಾರ.
ಹ್ಮ್
ಅದರಿಂದ ಭಾರಿ ಪರಿಣಾಮ ಬೀರ್ತಾ ಇದೆ.
ಹ್ಮ್
ಕೂಲಿ ಮಾಡೋರ್ಗಂತೂ ಭಾರಿ ತೊಂದರೆ ಆಗಿದೆ. ಅದನ್ನು ಈಗ ನಮ್ಮನ್ನೇ ಕೋರ್ಕತ್ತಿದ್ರು, ನಮಗೆ ಚೆನ್ನಾಗಿ ಮಾಡ್ಕೊಡ್ತಾರ ಇವರು, ಬಾಳಿಕೆ ಬರುತ್ತೆ ಅಂದ್ಬಿಟ್ಟದೆ ನಮ್ಮನ್ನೇ ಕೋರ್ಕತ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಆ ಥರ ಏನಿಲ್ಲ, ಎಲ್ಲ ಸೇಟು ಅಂಗಡಿಗಳಿಗೆ ಹೋಗಿ ತಗೋತಾರ ಅದನ್ನೆಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಗೆ ಬಿಸ್ನೆಸ್ಸೇ ಕಮ್ಮಿ ಆಗ್ಬಿಟ್ಟಿದೆ.
ಅದೆಷ್ಟು ಪರಿಣಾಮ ಬೀರ್ತಾ ಇದೆ ನಿಮ್ಮ ಒಂದು ಜೀವನಕ್ಕೆ?
ಭಾರಿ ಕಷ್ಟ.
ಹ್ಮ್
ಕೂಲಿ ಮಾಡೋರ್ಗಂತೂ ಭಾರಿ ಕಷ್ಟ ಆಗಿದೆ.
ಹ್ಮ್
ಈಗ ಎಲ್ಲ ಸಿಕ್ಕಾಪಟ್ಟೆ ರೈಟು ಜಾಸ್ತಿ ಆಗಿದೆ, ಚಿನ್ನದ ರೈಟ್ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ನಮ್ಮ ಕೂಲಿಯವ್ರಿಗಂತೂ ಭಾರಿ ಕಷ್ಟ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಜೊತೆಗೆ ಈಗ ಗ್ರಾಹಕರು ಲ್ಯಾಬ್ಗಳಲ್ಲಿ ಅಂದ್ರೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಪರೀಕ್ಷೆ ಮಾಡಿದಂತಹ ಚಿನ್ನಗಳನ್ನ ತಗೋತಾರೆ, ನಿಮ್ಮಲ್ಲಿ ತಗೋತಾ ಇಲ್ಲ. ನಿಮ್ಮ ಚಿನ್ನಕ್ಕೂ ಅವರ ಚಿನ್ನಕ್ಕೂ ಅಂತಹ ವ್ಯತ್ಯಾಸಗಳೇನಿರುತ್ತೆ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಅಂತಂದರೆ ನಾವು ಈಗ ಒಂದು 75 ಕೊಡ್ತೀವಿ ನಾವು.
ಹ್ಮ್
ಅವ್ರದ್ದು ಅದೆಷ್ಟು ಬರುತ್ತೆ ಅದು ಗೊತ್ತಿಲ್ಲ, ಅದೇ ಅವೆಲ್ಲ ನಾವು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ನಮ್ದಂತೂ 75 ಕೊಡ್ತೀನಿ ನಾನು.
ಹ್ಮ್ ಹ್ಮ್.
ಹಾಂ,
ಈಗಿನ ಯುವಕರು ಈ ಕರಕುಶಲ ಕಲೆಯ ಬಗ್ಗೆ ಆಸಕ್ತಿ ಹೊಂದಿದಾರಾ ಅಥವಾ ಈ ಕಸುಬು ಮುಂದಿನ ಪೀಳಿಗೆಗೆ ಸಾಗ್ತಾ ಇದೆಯಾ? ಅದ್ರ ಬಗ್ಗೆ ಹೇಳೋದಾದ್ರೆ?
ಅದ್ರ ಬಗ್ಗೆ ಅಂತಂದರೆ ಈಗ ನಮಗೆ ಸೀಮಿತವಾಗ್ಬಿಟ್ಟದೆ, ಇನ್ಯಾರು ಕಲಿಯೋಕ್ಕೆ ಆಸಕ್ತಿನೇ ವಹಿಸ್ತಾ ಇಲ್ಲ ಅವರು.
ಹ್ಮ್ ಹ್ಮ್
ಯಾರು ಈಗ ನಾ ಕಲ್ತ್ಕೊತೀನಿ, ಚಿನ್ನ ಕೆಲಸ ಮಾಡ್ತೀನಿ ಅನ್ನೋರು ಯಾರು ಇಲ್ಲವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಗ ನಮ್ಮ ಇದಕ್ಕೆ ಕಳೆದೋಯ್ತದೆ ಅನ್ನೋ ಕಾಣ್ತಾ ಇದೆ.
ಹ್ಮ್ ಹ್ಮ್. ಅಂದ್ರೆ ಮುಂದಿನ ಪೀಳಿಗೆಯವರು ಈ ಕಸುಬನ್ನ ಕಲಿಬೇಕೋ ಬೇಡವೋ ನಿಮ್ಮ ಪ್ರಕಾರ?
ಅಲ್ಲ, ಕಲೀಲೇಬೇಕಲೇಬೇಕು.
ಹ್ಮ್
ಈಗ ಚಿನ್ನ ಕೆಲಸ ಈಗ ಒಂದು ಹುಡುಗಿಗೆ ಓಲೆ ಆಗಲಿ, ಜುಮ್ಕಿ ಆಗಲಿ, ಒಂದು ಮೂಬಟ್ಟ ಆಗಲಿ, ಒಂದು ನಕ್ಲೆಸ್ ಆಗಲಿ, ಚೈನ್ ಆಗಲಿ ಮಾಡೋಕ್ಕೆ ಆಚಾರರು ಬೇಕಲೇಬೇಕು.
ಹ್ಮ್.
ಅಕ್ಕ ಸಾಲಗರು ಬೇಕಲೇಬೇಕು.
ಹೌದು.
ಹಾಂ, ಅದೇ ಅವ್ರೇ ಮಾಡದ ಮೇಲೆ ಇನ್ನೆಂಗೆ ಬರುತ್ತೆ?
ಹ್ಮ್. ನಿಮಗೆ ಇಷ್ಟವಾದ ಅಥವಾ ನೀವು ತಯಾರಿಸಲು ಹೆಚ್ಚು ಇಷ್ಟಪಡುವ ಆಭರಣದ ವಿನ್ಯಾಸ ಯಾವುದು? ಉದಾಹರಣೆಗೆ ಸಾಂಪ್ರದಾಯಿಕ ಶೈಲಿ ಆಗಿರ್ಬೋದು ಅಥವಾ ಈಗಿನ ಕಾಲದ ಒಂದು ಆಧುನಿಕ ಶೈಲಿ ಆಗಿರ್ಬೋದು, ಅದ್ರ ಬಗ್ಗೆ ಹೇಳೋದಾದ್ರೆ.
ಈ ಅದ್ರ ಬಗ್ಗೆ ಅಂತಂದರೆ ಈಗ ನಾವು ಓಲೆ, ಜುಮ್ಕಿ, ಉಂಗುರ, ಮೂಗ್ಬಟ್ಟು ಎಲ್ಲನೂ ತಯಾರು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಮಾಡ್ಕೊಡ್ತೀವಿ. ಅದೇ ಮೂಗ್ಬಟ್ಟು ಹಂಸ ಬೇಸರಿ ಅನ್ನೋದು ಬರುತ್ತೆ, ಅದು ಭಾರಿ ಚೆನ್ನಾಗಿ ಬರುತ್ತೆ, ನಮ್ಗೆ ಭಾರಿ ಇಷ್ಟ ಅದು.
ಹ್ಮ್ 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 ಹ್ಮ್. ಈ ಹಳೆಯ ಕಾಲದ ಸಾಂಪ್ರದಾಯಿಕ ವಿನ್ಯಾಸಗಳು, ಉದಾಹರಣೆಗೆ ಮಲ್ಲಿಗೆ ಮೊಗ್ಗಾಗಿರ್ಬೋದು, ಲಕ್ಷ್ಮೀ ವಿನ್ಯಾಸ ಆಗಿರ್ಬೋದು, ಜೊತೆಗೆ ಆಧುನಿಕ ಇಂಡೋ ವೆಸ್ಟರ್ನ್ ವಿನ್ಯಾಸಗಳನ್ನ ತಯಾರು ಮಾಡೋದ್ರಲ್ಲಿ ಅವುಗಳ ನಡುವಿನ ವ್ಯತ್ಯಾಸಗಳು ಏನು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ.
ಆ ಥರದ್ದು ಯಾವುದು ಬರ್ತಾನೆ ಇಲ್ಲ, ಆ ಥರ ಮಾಡೋಕ್ಕೂ ಆಗಲ್ಲ.
ಹ್ಮ್ ಹ್ಮ್
ಭಾರಿ ಅದು ಕಲಾಕುಶಲತೆಯಲ್ಲಿ ಭಾರಿ ಚೆನ್ನಾಗಿ ಬರ್ತಿತ್ತು ಮೊದಲುದು.
ಹ್ಮ್ ಹ್ಮ್ ಹ್ಮ್
ಈಗ ಅದನ್ನು ಯಾರು ಮಾಡ್ಸೋದು ಇಲ್ಲ, ಮಾಡೋಕ್ಕಾಗೋದು ಇಲ್ಲ.
ಹ್ಮ್
ಹಳಬ್ರೆಲ್ಲ ಎಲ್ಲ ಹೋಗ್ಬಿಟ್ರು.
ಹ್ಮ್
ಅಂತ ಕೆಲಸ ಮಾಡೋರು ಯಾರೂ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್.
ಹಳೆ ಕಾಲದಲ್ಲಿ ಮಾಡ್ತಿರೋಂಥದ್ದು ಯಾರು ಇಲ್ವೇ ಇಲ್ಲ.
ಇಂತಹ ಹ್ಮ್ ಹ್ಮ್ ತುಂಬಾ ಚೆನ್ನಾಗಿ ಮಾಡ್ತಿದ್ರು.
ವಿನ್ಯಾಸವಾಗಿ ಮಾಡ್ತಿದ್ರು, ಚೆನ್ನಾಗಿ ಮಾಡ್ತಿದ್ರು.
ಹ್ಮ್ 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 ಹ್ಮ್
ಈಗ ಯಾರು ಇಲ್ಲ. ಬೇಕಾದಷ್ಟು ಡಿಸೈನ್ಗಳು ಬರ್ತವೆ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಅಂಥದ್ದೇನು ಇಲ್ಲಿ ಮಿಷಿನರಿಗಳು ಹೆಚ್ಚಿಗೆ ಇಲ್ಲವಲ್ಲ, ಅದರಿಂದ ನಮಗೆ ಏನು ಬರುತ್ತೆ ಅದರಲ್ಲೇ ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಹ್ಮ್ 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 ಹ್ಮ್. ಅಂದ್ರೆ ಈಗ ಬಳೆಗಳಲ್ಲಿ ಯಾವ್ಯಾವ ತರದ ವಿನ್ಯಾಸದ ಬಳೆಗಳನ್ನ ತಾವು ಮಾಡ್ತಾ ಇದ್ದೀರಾ ಇವಾಗ?
ಮಾಡ್ಕೊಡ್ತೀವಿ, ಮಾಡ್ತಾಯಿದ್ದೀವಿ. ಅದಕ್ಕೆ ಅಂತಂದರೆ ಗ್ಲಾಸ್ ಪಟ್ಟಿ ಬಳೆ ಅಂತ ಬರ್ತದೆ, ಡಿಸೈನ್ ಬಳೆ ಅದೆಲ್ಲ ಮಾಡ್ತೀವಿ.
ಇಂಥ ಬಳೆಗಳು. ಹ್ಮ್ ಹ್ಮ್. ಒಡವೆಗಳಲ್ಲಿ ನೆಕ್ಲೆಸ್ ಆಗಿರ್ಬೋದು, ಚೈನ್ ಆಗಿರ್ಬೋದು, ಅಥವಾ ಮಾಂಗಲ್ಯ ಸರ ಆಗಿರ್ಬೋದು, ಅದ್ರಲ್ಲಿ ಯಾವ್ಯಾವ ವಿನ್ಯಾಸಗಳಿರುತ್ತೆ?
ಅದರಲ್ಲಿ ಅಂದರೆ ಡಿಸೈನ್ ಅದೇ ಡಬಲ್ ಕಟಿಂಗ್ ಡಿಸೈನ್ ಅಂತ ಬರುತ್ತೆ, ಆಮೇಲೆ ರೋಪ್ ಚೈನ್ ಅಂತ ಬರುತ್ತೆ, ಆಮೇಲೆ ಓಲೆ, ಜುಮ್ಕಿ, ಉಂಗುರ ಇವೆಲ್ಲ ಬರುತ್ತೆ.
ಹ್ಮ್ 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 ಹ್ಮ್. ಈ ಬಂಗಾರದ ಜೊತೆಗೆ ನೀವು ಬೆಳ್ಳಿ ಅಥವಾ ಪ್ಲಾಟಿನಂನಂತಹ ಇತರ ಲೋಹಗಳೊಂದಿಗೆ ಕೆಲಸ ಮಾಡುವಾಗ ಕೌಶಲ್ಯ ಅಥವಾ ವಿಧಾನದಲ್ಲಿ ಏನಾದರೂ ವ್ಯತ್ಯಾಸಗಳು ಕಂಡು ಬರುತ್ತಾ? ಅದ್ರ ಬಗ್ಗೆ ಹೇಳೋದಾದ್ರೆ.
ಕೆಲಸದಲ್ಲಿ ಅಂತಂದರೆ ಅದೇ ಚಿನ್ನ ಬೆಳ್ಳಿ ಕೆಲಸ ಮಾಡ್ತೀವಿ.
ಹ್ಮ್
ಪ್ಲಾಟಿನಮಲ್ಲಿ ಮಾಡಿಲ್ಲ ನಾವು, ಚಿನ್ನ ಬೆಳ್ಳಿಲಿ ಮಾಡಿದ್ವಿ.
ಹ್ಮ್ ಹ್ಮ್
ಚಿನ್ನದ ಕೆಲಸ ಅಂತಂದ್ರೆ ಅದನ್ನು ನೀಟಾಗೆ ಮಾಡ್ಬೇಕು. ಅದನ್ನು ಒಂಚೂರು ಬೆಳ್ಳಿದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೀತದೆ, ಏನಿಲ್ಲ.
ಹ್ಮ್ ಹ್ಮ್
ಚಿನ್ನ ಕೆಲಸ ಆದರೆ ಅದನ್ನು ನೀಟಾಗೆ ಮಾಡಬೇಕು.
ಹ್ಮ್
ಹಾಂ, ಅದರಷ್ಟೇ ಕೆಲಸನೇ ಅದುವೇ.
ಹ್ಮ್ ಹ್ಮ್
ಲೋಹ ಅಂದಮೇಲೆ ಎಲ್ಲ ಒಂದೇ. ಈಗ ಚಿನ್ನನೂ ಅಷ್ಟೇನೆ, ಬೆಳ್ಳಿನೂ ಅಷ್ಟೇನೆ.
ಹ್ಮ್
ಅದು ಲೋಹ ಅಂದಮೇಲೆ ಎಲ್ಲ ಒಂದೇನೆ.
ಹ್ಮ್
ಅದು ಕೆಲಸ ಈಗ ಚಿನ್ನ ಕೆಲಸ ಹೆಂಗೆ ಮಾಡ್ತೀವಿ, ಬೆಳ್ಳಿ ಕೆಲಸನೂ ಹಂಗೆ ಮಾಡಬೇಕು.
ಹ್ಮ್ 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 ಹ್ಮ್.
ಅದರಲ್ಲಿ ಏನು ವ್ಯತ್ಯಾಸ ಏನಿಲ್ಲ.
ಕೆಲಸದಲ್ಲಿ ನಿಮಗೆ ಅಗತ್ಯ ಇರುವಂತಹ ಕೆಲವು ಮುಖ್ಯ ಉಪಕರಣಗಳು ಯಾವುವು? ಆ ಉಪಕರಣಗಳಲ್ಲಿ ಯಾವುದಾದ್ರೂ ತಲೆಮಾರುಗಳಿಂದ ಬಳಸ್ತಾ ಇದ್ದೀರಾ? ಅದ್ರ ಬಗ್ಗೆ ತಿಳಿಸೋದಾದ್ರೆ.
ತಲೆಮಾರುಗಳಿಲ್ಲ ಅಂತಂದ್ರೆ ನಮ್ಮ ಕೆಲಸಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಅಡಗಲ್ಲು, ಸುತ್ತಿಗೆ, ಆಮೇಲೆ ಅಗ್ಗಷ್ಟಿಗೆ ಅದೆಲ್ಲ ಬೇಕು.
ಹ್ಮ್ ಹ್ಮ್
ಇನ್ನು ಸಣ್ಣ ಪುಟ್ಟದ ಸಾಮಾನುಗಳು ಬೇಕಾದಷ್ಟಿವೆ, ಅವೆಲ್ಲ ಹೇಳೋಕ್ಕಾಗಲ್ಲ.
ಹ್ಮ್
ಈಗ ಉಂಗುರ ಮಾಡ್ಬೇಕಾದ್ರೆ ಬಟ್ಕಬ್ಬಣ ಬೇಕು ಅಂತ, ಅದು ಬಟ್ಕಬ್ಬಣ ಅಂತಿದೆ, ಅದು ಬೇಕು.
ಅಂತ. ಹ್ಮ್ ಹ್ಮ್
ಆಮೇಲೆ ಅಡಗಲ್ಲು, ಸುತ್ತಿಗೆ, ಆಮೇಲೆ ಅಗ್ಗಷ್ಟಿಗೆ, ಆಮೇಲೆ ಬ್ಲೌವರು, ಹರಗಳು ಎಲ್ಲ ಬೇಕು.
ಹ್ಮ್ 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 ಹ್ಮ್. ಅದರಲ್ಲಿ ನಿಮ್ಗೆ ನಿಮ್ಮ ತಂದೆಯವರಿಂದ ತಾತನಿಂದ ಬಂದಿರೋಂಥ ಉಪಕರಣಗಳೇನಾದ್ರೂ ಇದೆಯಾ ಅಂತ? ಉಪಕರಣ ನಮ್ಮ ತಂದೆ ಮಾಡ್ತಿದ್ರು.
ಅವುಗಳಲ್ಲಿ ಇದೆ. ಅದೇ ಅಡಗಲ್ಲು ಅವರು ನಮ್ಮ ತಂದೆಯಿಂದ ಬಂದಿರೋದೇ ಅದು ಅಡಗಲ್ಲು ಅಂದ್ಬಿಟ್ಟು ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನೇ ನಮ್ಮ ತಂದೆಯವ್ರು ಕೊಟ್ಟಿರೋದು.
ಹ್ಮ್ ಹ್ಮ್
ಅದರಲ್ಲೇ ಕೆಲಸ ಮಾಡ್ತಿರೋದು ಈಗ.
ಹ್ಮ್ ಹ್ಮ್ ಹ್ಮ್. ಕೇವಲ ಆಭರಣಗಳನ್ನ ಮಾಡುವುದರ ಹೊರತಾಗಿ ಹಳೆಯ ಆಭರಣಗಳಿಗೆ ಪಾಲಿಶ್ ಮಾಡೋದಾಗಿರ್ಬೋದು ಅಥವಾ ಮರುಜೋಡಣೆ ಮಾಡೋದಾಗಿರ್ಬೋದು, ಇಂತಹ ಕೆಲಸಗಳಿಗೆ ಈ ದಿನಗಳಲ್ಲಿ ಎಷ್ಟು ಬೇಡಿಕೆ ಇದೆ? ಪುರ್ಸೊತ್ತಿಲ್ದಂಗೆ.
ಮೊದಲು ಭಾರಿ ಕೆಲಸ ಮಾಡ್ತಿದ್ದೋ, ಈಗೆಲ್ಲ ರೇಟುಗಳದ್ದು ಅಂಗಡಿಗಳೆಲ್ಲ ಬಂದ್ಬಿಟ್ಟು ನಮ್ಗೆ ಕೆಲಸಗಳೇ ಇಲ್ದಂಗೆ ಆಗ್ಬಿಟ್ಟಿದೆ.
ಹ್ಮ್ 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 ಹ್ಮ್.
ಏನಂದ್ರೆ ಪಾಲಿಸು, ರಿಪೇರಿ ಕೆಲಸಗಳು ಅವನ್ನೆಲ್ಲ ತಾನು ಮಾಡ್ಕೊಂಡು ಹೋಗ್ತಾಯಿದ್ವಿ.
ಈಗ ರಿಪೇರಿ ಕೆಲಸಗಳು ಅಂತಂದ್ರೆ ಈಗ ಮೂಗ್ಬಟ್ಟೆ ಆಗಲಿ ಕಟ್ಟಾಗುತ್ತೆ, ಇಲ್ಲ ಒಂದು ತಿರ್ಪು ಬಿದ್ದೋಗುತ್ತೆ, ಅದನ್ನ ತಿರ್ಪನ್ನ ಜಾಯಿಂಟ್ ಮಾಡಿ ಅವೆಲ್ಲ ಮಾಡಬೇಕು.
ಹ್ಮ್ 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 ಹ್ಮ್
ಆಮೇಲೆ ಅರಳುಗಳು ಮೂಬಟ್ಟಲ್ಲಿ ಅರಳುಗಳು ಇರ್ತಾವಲ್ಲ, ಅವೆಲ್ಲ ಬಿದ್ದೋಗಿರುತ್ತೆ, ಅದನ್ನೆಲ್ಲ ಜೋಡಣೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದ ಮಾಂಗಲ್ಯ ಚೈನಲ್ಲಿ ಕಟ್ಟಾದ್ರೆ ಅದನ್ನು ಬೆಸಿಗೆ ಹಾಕಿ ಎಲ್ಲ ಪಾಲಿಶ್ ಹಾಕ್ಕೊಡ್ತೀವಿ.
ಹ್ಮ್ ಹ್ಮ್. ಈ ಪಾಲಿಶ್ ಹಾಕೋದಕ್ಕೆ ಏನೇನು ಉಪಕರಣಗಳನ್ನ ಬಳಸ್ತೀರಾ?
ಪಾಲಿಶ್ ಹಾಕೋಕ್ಕೆ ಅಂದರೆ ಚಿನ್ನದ ಪಾಲಿಶ್ ಮಾಡ್ಬೇಕಾದ್ರೆ ಚಿನ್ನನೇ ಬೇಕು.
ಹ್ಮ್
ಈಗ ಅವರು ಜನಗಳು ನೀವೇ ಬರೀ ನೀರು ಗಜ್ಬಿಟ್ಟು ಕೊಡ್ತಿದ್ರಿ ಅಂತಾರ, ಅವ್ರು ಜನಗಳಿಗೆ ಗೊತ್ತಾಗಲ್ಲ.
ಹ್ಮ್
ಆಮೇಲೆ ಅದಕ್ಕೆ ಕೆಮಿಕಲ್ಸ್ಗಳನ್ನೆಲ್ಲ ಹಾಕಿ ಚಿನ್ನನೇ ನೀರು ಮಾಡ್ಕೊಂಡು ಚಿನ್ನದ ಪಾಲಿಶ್ ಹಾಕ್ಬೇಕು.
ಹ್ಮ್ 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 ಹ್ಮ್
ಅದು ಹಾಕಿದ್ರೆ ಅದು ನಮ್ಮ ಕಲರಾಗಿ ಕಾಣೋದು.
ಹ್ಮ್ ಹ್ಮ್
ನೀವು ಹಾಲ್ ಮಾರ್ಕ್ ಚಿನ್ನನೂ ಆ ಥರ ಕಾಣಲ್ಲ.
ಹ್ಮ್
ಅದು ಪಾಲಿಶ್ ಹಾಕಿದ್ಮೇಲೆ ಅದು ಹೊಳಪು ಕಾಣೋದು, ಚಿನ್ನಕ್ಕೆ ಹೊಳಪು ಬರೋದು ಪಾಲಿಶ್ ಹಾಕಿದ್ಮೇಲೆನೆ.
ಹ್ಮ್ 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 ಹ್ಮ್. ಆ ಪಾಲಿಶಲ್ಲಿ ಏನ್ ಬಳಸ್ತೀರಾ ಅಂತ, ಆಮ್ಲನೋ ಅಥವಾ ಯಾವ್ದಾದ್ರು ಪೌಡ್ರೋ ಅದೇ?
ಪೌಡ್ರು ಅಂತಲ್ಲ, ಅದು ಸೈನಿಡ್ ಅಂದ್ಬಿಟ್ಟು ಬರುತ್ತದು.
ಹ್ಮ್
ಸೈನಿಡ್ ಹಾಕ್ಬೇಕು, ಆಮೇಲೆ ಆಸಿಡ್ ಹಾಕ್ಬೇಕು.
ಹ್ಮ್ ಹ್ಮ್
ಅದೆಲ್ಲ ಹಾಕಿ ಅದನ್ನು ಚಿನ್ನನೇ ನೀರು ಮಾಡ್ಕೊಂಡು ಮಡಿಕೊಂಡು ಆಮೇಲೆ ಪಾಲಿಶ್ ಹಾಕ್ಬೇಕು.
ಹ್ಮ್ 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 ಹ್ಮ್. ಈ ಸಾಂಪ್ರದಾಯಿಕ ಅಕ್ಕಸಾಲಿಗರಿಗೂ ಮತ್ತು ದೊಡ್ಡ ಕಾರ್ಪೊರೇಟ್ ಜ್ಯುವೆಲರಿ ಮಳಿಗೆಗಳಿಗೂ ಕೆಲಸ ಮಾಡೋರಿಗೆ ಏನೆಲ್ಲ ವ್ಯತ್ಯಾಸಗಳಾಗ್ತಾ ಇದೆ, ಜೊತೆಗೆ ಈ ದೊಡ್ಡ ಜ್ಯುವೆಲರಿ ಅಂಗಡಿಗಳು ಬಂದ ನಂತರ ತಮ್ಮ ವ್ಯಾಪಾರದಲ್ಲಿ ಎಷ್ಟೆಲ್ಲ ತೊಂದರೆಗಳಾಗಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ದೊಡ್ಡ ಅಂಗಡಿಗಳು ಅಂತಂದ್ರೆ ಈಗ ಬಂದೈತೆ.
ಹ್ಮ್
ಈಗ ಏನಿದ್ರು ನಮ್ಮ ಸಣ್ಣ ಪುಟ್ಟವ್ರಿಗೆ ಭಾರಿ ತೊಂದರೆ.
ಹ್ಮ್
ಈಗ ಏನೇ ಆದರೂ ದೊಡ್ಡ ಅಂಗಡಿಗೆ ಹೋಗಿ ತಗೋಬೇಕು ಅಂದ್ಬಿಡದೆ ಅವ್ರು ಹೋಗ್ತಾರೆ ಗಿರಾಕಿಗಳು.
ಹ್ಮ್ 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 ಹ್ಮ್
ನಾವು ಏನು ನಮ್ಮ ಹಾಲ್ ಮಾರ್ಕ್ ಕೊಡ್ತೀವಿ ಅಂತಂದ್ರು ನಮ್ಮ ಹತ್ರಕ್ಕೆ ಬರಲ್ಲ.
ಹ್ಮ್
ಯಾಕಂದ್ರೆ ದೊಡ್ಡ ಅಂಗಡಿ ಮಡಗವ್ರೆ, ಅವನು ಚೆನ್ನಾಗಿದೆ ಅಂದ್ಬಿಡದೆ ಅಲ್ಲಿಗೆ ಹೋಗಿ ಹೋಗಿ ತಗೋತಾರೆ.
ಹ್ಮ್
ನಮಗಂತೂ ಭಾರಿ ತೊಂದರೆ ಆಗಿದೆ.
ಹ್ಮ್ ಹ್ಮ್. ಅದು ನಿಮ್ಮ ನಿತ್ಯ ಜೀವನಕ್ಕೆ ಎಷ್ಟು ತೊಂದರೆ ಆಗ್ತಾ ಇದೆ, ನಿಮ್ಮ ಮನೆ ನಡ್ಸೋದಿಕ್ಕೆ, ಸಂಸಾರ ನಡ್ಸೋದಿಕ್ಕೆ, ಅದನ್ನೇ ನಂಬ್ಕೊಂಡಿರುವಾಗ.
ಅಲ್ಲ, ಈಗ ಒಂದು ದಿವಸ ಆಗುತ್ತೆ, ಒಂದು ದಿವಸ ಹೋಗುತ್ತೆ, ಅದೇನಿಲ್ಲ, ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್. ನಿಮ್ಮ ಈ ಕರಕುಶಲ ಕಲೆಗೆ ಸರ್ಕಾರದಿಂದ ಅಥವಾ ಸಮಾಜದಿಂದ ಇನ್ನಷ್ಟು ಯಾವ ರೀತಿಯ ಬೆಂಬಲ ಬೇಕು ಅಂತ ನೀವು ಹೇಳೋದಿಕ್ ಬಯಸ್ತೀರಾ?
ನಮ್ಮ ಸರ್ಕಾರದಿಂದ ನಮಗೆ ಯಾವ ಸೌಲಭ್ಯನೂ ಬಂದಿಲ್ಲ.
ಹ್ಮ್
10 ರೂಪಾಯಿನೂ ನಾವು ಸೌಲಭ್ಯ ತಗೊಳಕ್ಕಾಗಿಲ್ಲ.
ಹ್ಮ್
ಸುಮ್ಮನೆ ನೋಡ್ತಾರೆ, ಬರ್ಕೊಂಡಿರ್ತಾರೆ, ಒಯ್ತಾರೆ. ಒಂದ್ಸತಿ ಬಂದು ಎಲ್ಲ ಬರ್ಕೊಂಡು ಹೋದ್ರು, ಇವ ಆ ಥರ ಮಿಷಿನ್ ಕೊಡಿಸ್ತೀವಿ, ಇದು ಕೊಡಿಸ್ತೀವಿ ನಿಮಗೆ ಅಂದ್ಬಿಡೋದೆ, ಏನೂ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
10 ರೂಪಾಯಿನೂ ನಾವು ಉಪಯೋಗ ಪಡ್ಕೊಂಡಿಲ್ಲ ಸರ್ಕಾರದಿಂದ.
ಹ್ಮ್ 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 ಹ್ಮ್. ಏನೆಲ್ಲ ಸೌಲಭ್ಯಗಳು ಬೇಕು ಅಂತ ಹೇಳಿ ಹೋಗ್ಲಿ.
ಸೌಲಭ್ಯಗಳು ಅಂತಂದ್ರೆ ಈಗ ಕಟಿಂಗ್ ಮಿಷಿನ್ ಬರುತ್ತೆ, ಅದೆಲ್ಲ ತಗೋಬೇಕು.
ಹ್ಮ್
ಆಮೇಲೆ ಕಂಬಿ ಮಿಷಿನ್ ಬರುತ್ತೆ, ಅದನ್ನು ತಗೋಬೇಕು.
ಹ್ಮ್ ಹ್ಮ್
ಅದಕ್ಕೆಲ್ಲ ನಮ್ಗೆ ಸರ್ಕಾರ ಸ್ವಲ್ಪ ಒತ್ತಾಸೆ ಕೊಟ್ಟು ನಮಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಆ ತರ ಒಂದು
ಈಗ ನಮ್ಮಂತ ಈಗ ಕೆಲಸ ಮಾಡೋರು ಸುಮಾರು ಜನ ಇದ್ದಾರೆ.
ಹ್ಮ್
ಎಲ್ಲರನ್ನು ಪರೀಕ್ಷೆ ಮಾಡಿ ಅವ್ರಿಗೆ ಏನು ಬೇಕೋ ಅದನ್ನು ಒಂದು ಮಿಷಿನೇ ಆಗಲಿ, ಒಂದು ಹಣದ ಸೌಲಭ್ಯನೇ ಆಗಲಿ, ಏನಾದ್ರು ಸ್ವಲ್ಪ ಒಂದು ಮಾಡಿಕೊಡ್ಬೇಕು.
ಹ್ಮ್ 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 ಆ ರೀತಿಯ ಒಂದು ಸೌಲಭ್ಯಗಳನ್ನ ಮಾಡಿಕೊಟ್ರೆ ನಿಮ್ಗೂ ಸಹ ಒಂದು ಈ ಒಂದು ಕೆಲಸವನ್ನ ಹ್ಮ್ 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 ನೀವು ಈ ಕೆಲಸವನ್ನ ಮಾಡುವಾಗ ನಿಮ್ಮ ಒಂದು ಆರೋಗ್ಯದ ಮೇಲೆ ಹೆಚ್ಚು ಗಮನ ಹರಿಸುವಂತಹ ಅಗತ್ಯ ಇದೆಯಾ?
ನಮಗೂ ಸಹ ಜೀವನ ಸಹ ಸಾಗ್ಸಕ್ಕೆ ಉತ್ತಮ ಆಯ್ತದ.
ಈ ವೃತ್ತಿ ನಿರ್ದಿಷ್ಟ ಆರೋಗ್ಯ ಸವಾಲುಗಳನ್ನ ಹೊಂದಿದೆಯಾ? ಅದರ ಬಗ್ಗೆ ಹೇಳೋದಾದ್ರೆ.
ನಮ್ಮ ಆರೋಗ್ಯ ಅಂತಂದ್ರೆ ನಾವು ಫಸ್ಟು ದೃಷ್ಟಿ ಬೇಕು ಚೆನ್ನಾಗಿ. ನಮ್ಮ ಕೆಲ್ಸಕ್ಕೆ ಮಾತ್ರ ದೃಷ್ಟಿನೇ ಮುಖ್ಯ.
ಹ್ಮ್ ಹ್ಮ್
ದೃಷ್ಟಿ ಇಲ್ದಾದ್ಮೇಲೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಆರೋಗ್ಯದ ಬಗ್ಗೆ ಭಾರಿ ಕಾಳಜಿ ವಹಿಸ್ಬೇಕು ನಾವು.
ಹ್ಮ್ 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 ಹ್ಮ್
ಬೆಳಗ್ಗೆ ವಾಕಿಂಗೇ ಮಾಡೋದಾಗಲಿ, ಊಟ ತಿಂಡಿದೇ ಆಗಲಿ, ಎಲ್ಲನೂ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ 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 ಜೊತೆಗೆ ಈಗ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಆಸಿಡ್ಡು ಈಗ ಯಾವ್ಯಾವ್ದೋ ಒಂದು ಪಾಲಿಶ್ಗೆ ಅದು ಇದು ಬಳಸ್ತಾ ಇರ್ತೀರಾ, ಅದನ್ನ ಏನಾದ್ರು ಬಿದ್ರೆ ನಿಮ್ಗೆ ಇದಾದ್ರೆ ಅದ್ರ ಹೊಗೆ ಕುಡಿದ್ರೆ ಎಷ್ಟು ತೊಂದರೆ ಆಗತ್ತೆ?
ಅಲ್ಲ, ಅದು ಹೊಗೆ ಕುಡಿದ್ರೆ ಭಾರಿ ಎಫೆಕ್ಟ್ ಅದು.
ಹಾ.
ಮಗ ಏನಾರ ಕೈ ಕಾಲಿಗೆಲ್ಲ ಬಿದ್ದರೆ ಸುಟ್ಟೋಗೋ ಚಾನ್ಸಸ್ ಇದೆ ಅದು.
ಹ್ಮ್ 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 ಆತರ ಈಗ ರಾಸಾಯನಿಕಗಳನ್ನ ಬಳಸುವಾಗ ತುಂಬಾ ಎಚ್ಚರಿಕೆಯಿಂದ ತಾವು ಕೆಲಸ ಮಾಡ್ಬೇಕಾಗತ್ತೆ.
ಆಸಿಡ್ಡು ಸುಟ್ಟೋಗೋ ಚಾನ್ಸಸ್ ಇದೆ ಅದು. ತುಂಬ ಎಚ್ಚರಿಕೆಯಿಂದ ಕೆಲಸ ವಹಿಸ್ಬೇಕು.
ಹ್ಮ್
ನಿಗಾ ತಪ್ಪಿದ್ರಂತ ಗ್ಯಾರಂಟಿ ಅದು ಎಫೆಕ್ಟ್ ಅದು.
ಹ್ಮ್ ಹ್ಮ್ ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ತಯಾರಿಸಿದ ಯಾವುದಾದ್ರೂ ಒಂದು ಆಭರಣದ ಹಿಂದಿನ ವಿಶೇಷ ಕಥೆ ಅಥವಾ ಅನುಭವವನ್ನ ನಮ್ಮ ಕೇಳುಗರ ಜೊತೆ ಹಂಚ್ಕೊಳ್ಳೋದಾದ್ರೆ.
ಅದೇ ನಾವು ಈಗ ಯಾವುದೇ ಒಂದು ಪದಾರ್ಥ ಮಾಡಿಕೊಟ್ರೆ ನಮಗೆ ಖುಷಿ ಇರುತ್ತೆ, ಜನಗಳಿಗೆ ಖುಷಿ ಆಗ್ಬೇಕು ಅದು.
ಹ್ಮ್ ಹ್ಮ್
ಈಗ ನಮಗೆ ನಾವು ಮಾಡಿರೋ ಪದಾರ್ಥ ನಮಗೆ ಖುಷಿ ಕೊಡ್ತೀವಿ ನಾವು, ಜನಗಳಿಗೆ ಖುಷಿ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದೇ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರ ಅಂದ್ಬಿಟ್ರೆ ನಮ್ಗೆ ಹೇಳ್ತಾರೆ, ಸುಮಾರು ಜನ ಹೇಳಿದ್ದಾರೆ.
ಹ್ಮ್ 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 ಕೊನೆಯದಾಗಿ ಸರ್, ನಮ್ಮ ಕೇಳುಗರಿಗೆ, ತಾಲೂಕಿನ ಜನತೆಗೆ, ಜೊತೆಗೆ ಈ ಕಲೆಯ ಬಗ್ಗೆ ಆಸಕ್ತಿ ಇರುವಂತಹ ಯುವಕರಿಗೆ ಕೊನೆಯದಾಗಿ ಒಂದು ಸಂದೇಶವನ್ನು ಕೊಡೋದಾದ್ರೆ.
ಸಂದೇಶವನ್ನು ಕೊಡೋದಾದ್ರೆ ಅಂತಂದ್ರೆ ಈಗ ಯಾರು ಮುಂದೆ ಬರ್ತಾ ಇಲ್ಲ, ಕೆಲಸ ಕಲಿತೀನಿ ಅನ್ನೋರು ಯಾರು ಬರ್ತಾ ಇಲ್ಲ.
ಹ್ಮ್
ಇದು ಇಲ್ಲಿಗೆ ಸೀಮಿತ ಆಯ್ತದ ಅನ್ನೋ ಕಾಣಿಸ್ತಾ ಇದೆ ನನಗೇನೋ.
ಹ್ಮ್ ಹ್ಮ್ ಹ್ಮ್
ಯಾರು ಈಗ ನಾವು ಬಂದು ಮಾಡ್ತೀವಿ, ಆಸಕ್ತಿ ಪಟ್ಟು ನಾವು ಮಾಡ್ತೀವಿ ಅನ್ನೋದನ್ನು ಯಾರಲ್ಲೂ ಇಲ್ಲ.
ಹ್ಮ್ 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 ಹ್ಮ್
ನಾವು ನನ್ನ ಮಗ ಮಾಡ್ತಾ ಇದೀವಿ ಅಷ್ಟೇ ಈಗ.
ಹ್ಮ್ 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 ಮುಂದಿನ ದಿನಗಳಲ್ಲಿ ಕಲೆಯನ್ನ ನಿಲ್ಲಿಸಬೇಡಿ ಅನ್ನೋದು ನಿಮ್ಮ ಒಂದು ಅಭಿಪ್ರಾಯ.
ಹೌದು, ಮಾಡಲೇಬೇಕು.
ಹ್ಮ್ ಹ್ಮ್
ಈಗ ಇನ್ನು ಬೇರೆ ಆಸಕ್ತಿ ಪಟ್ಟವ್ರು ಬಂದ್ರೆ ಬೇಕಾದ್ರೆ ನಾವು ಕಲ್ಸ್ಕೊಡಕ್ಕೂ ನಾವು ತಯಾರಾಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಇನ್ನ ಈಗ ನಾವೇ ದೊಡ್ಡ ಕೆಲ್ಸಗಾರರು ಅಂತ ನಾವೇನು ಹೇಳ್ಕತಾ ಇಲ್ಲ.
ಹ್ಮ್
ನಮ್ಮಲ್ಲಿ ಏನದೆ ನಾವು ಕೆಲಸ ಕಲ್ತಿದ್ವಿ, ಅದನ್ನು ಹೇಳ್ಕೊಟ್ಟು ನಾವು ಕಲ್ಸ್ಕೊಡ್ತೀವಿ.
ಹ್ಮ್ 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 ಅಂದ್ರೆ ಕೆಲಸವನ್ನ ಕಲಿಯೋದಕ್ಕೆ ಇಷ್ಟಪಡೋ ಅಂತವ್ರು ನಿಮ್ಮ ಹತ್ರ ಬಂದ್ರು ಸಹ ಅವ್ರಿಗೂ ಸಹ ತಾವು ಕೆಲಸವನ್ನ ಕಲಿಸ್ಕೊಡ್ತೀರಾ.
ಸೊ ನಾವು ಕೆಲಸ ಕಲ್ಸ್ಕೊಡ್ತೀವಿ.
ಹ್ಮ್ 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 ಸರ್, ಇಷ್ಟೊತ್ತು ತಮ್ಮ ಒಂದು ವೃತ್ತಿಯ ಬಗ್ಗೆ ಜೊತೆಗೆ ತಮ್ಮ ಒಂದು ಜೀವನದ ಕಷ್ಟ ಸುಖಗಳ ಬಗ್ಗೆ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
Janadhwani ಗೆ ನಿಮಗೂ ಧನ್ಯವಾದಗಳು.
ಆತ್ಮೀಯ ಕೇಳುಗರೆ, ಇಂದು ನಾವು ಅಕ್ಕಸಾಲಿಗರ ಬದುಕಿನಲ್ಲಿ ವೃತ್ತಿ ಸಂತೃಪ್ತಿಯನ್ನು ಕಂಡುಕೊಂಡೆವು. ಕೇವಲ ಹಣಗಳಿಕೆಗಿಂತ ತಮ್ಮ ಕೆಲಸದಲ್ಲಿ ಗೌರವ, ಕೌಶಲ್ಯ ಮತ್ತು ಗ್ರಾಹಕರ ತೃಪ್ತಿಯಲ್ಲಿ ನಿಜವಾದ ಸಂತೋಷ ಇರುವುದು ಎಂದು ನಾವು ಅವರ ಮಾತಿನಿಂದ ಅರಿತುಕೊಂಡೆವು. ನಮ್ಮೊಂದಿಗೆ ಮಾತನಾಡಿ ತಮ್ಮ ಅಮೂಲ್ಯ ಸಮಯ ಮತ್ತು ಅನುಭವಗಳನ್ನು ಹಂಚಿಕೊಂಡ ಶ್ರೀಯುತ ಎಸ್.ಸಿ. ನಾಗೇಶ್ ರವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತಷ್ಟು ಆಸಕ್ತಿದಾಯಕ ವ್ಯಕ್ತಿಗಳು ಮತ್ತು ಅವರ ವೃತ್ತಿ ತೃಪ್ತಿಯ ಕಥೆಗಳೊಂದಿಗೆ ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani ಸಮುದಾಯ ಬಾನುಲಿ ಕೇಂದ್ರ 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಧನ್ಯವಾದಗಳು.
ವೃತ್ತಿ ಸಂತೃಪ್ತಿ.
ಕಾಯಕವೇ ಕೈಲಾಸ.
ಪ್ರತಿಯೊಂದು ಕೆಲಸಕ್ಕೂ ಅದರದೇ ಆದ ಮಹತ್ವವಿರುತ್ತದೆ.
ಯಾವ ವೃತ್ತಿಯೂ ಕೀಳಲ್ಲ, ಯಾವ ವೃತ್ತಿಯೂ ಮೇಲಲ್ಲ.
ವೃತ್ತಿಯನ್ನು ನಾವು ಗೌರವಿಸಿದರೆ ಅದು ನಮ್ಮನ್ನು ಬೆಳೆಸುತ್ತದೆ.
ಇಲ್ಲದರ ಬಗ್ಗೆ ಚಿಂತಿಸಿ ಕೂರುವುದಕ್ಕಿಂತ ಇರುವುದರಲ್ಲಿ ತೃಪ್ತಿ ಪಡೆಯುವುದೇ ಜೀವನ.
ಪ್ರತಿಯೊಬ್ಬರಿಗೂ ತಮ್ಮ ವೃತ್ತಿ ಅವರ ಜೀವನಕ್ಕೆ ಎಷ್ಟು ತೃಪ್ತಿ ನೀಡಿದೆ ಎಂಬುದನ್ನು ಅವರ ಮೂಲಕವೇ ಅನಾವರಣಗೊಳಿಸುವ ಕಾರ್ಯಕ್ರಮವೇ ವೃತ್ತಿ ಸಂತೃಪ್ತಿ.
ವೃತ್ತಿ ಸಂತೃಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.